ಮಾಡೋದು ರಾಗಿ ಬೆಳೆ ನೋಡಿ. ಪೈರು ಜಾಸ್ತಿ ಆದರೆ ಇರೋದು ಕಿತ್ತಾಕ್ಬೇಕು. ಪೈರು ಅಲ್ಲಲ್ಲೇ ಹೊರ್ಟೋದ್ರೆ ಹಿಂಗೆ ಗುಂಡಿ ತೆಗೆದು ಮಂದ ಇರೋ ಕಡೆ ಕಿತ್ಬಿಟ್ಟು ಇಲ್ಲದ ಕಡೆ ಹಿಂಗೆ ಇಕ್ಬೇಕು. ಹೆಂಗಪ್ಪ ಅಂದರೆ ಮಳೆ ಜಾಸ್ತಿ ಆದರೆ ಅಯ್ಯೋ ಜಾಸ್ತಿ ಆಯಿತು, ಮಳೆ ಕಡಿಮೆ ಆದರೆ ಅಯ್ಯೋ ಕಡಿಮೆ ಆಯಿತು, ಬೇಸಿಗೆ ಬಂದರೆ ಬಿಸಿಲು, ಕೊರಗಾಲ ಬಂದರೆ ಕೊರೆ ಜಾಸ್ತಿ. ಹೆಂಗ್ರಿ ಬದುಕೋದು ಮನುಷ್ಯ? ಎಲ್ಲದಕ್ಕೂ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕಲ್ವನ್ರಿ. ಏನು ಮಾಡೋಣ ಸ್ವಾಮಿ, <laughs> ಇದೇ ಬದುಕು.
ಯೋ.
ಓ.
ಅಲ್ಲ ಕಣೆ, ಇದು ಮಳೆ ಬರ್ತದೆ ಅಂದ್ರೆ ನೀನೇನೋ ಮಾತಾಡ್ಕೊಂಡು ಎಲ್ಲೆಲ್ಲೋ ಕೂತ್ಕೊಂಡಿದ್ದಿಲ್ಲ.
ಏನು ಮಾಡ್ತೀರಾ ಸ್ವಾಮಿ? ನೋಡ್ರಿ, ಜನ ಹೇಳೋರ್ಗೆ ಎಂಟಾಣಿ, ಮಾಡೋರಿಗೆ ನಾಕಾಣಿ. ಅವ್ರು ಎಂಟಾಣಿ ತಂತಾರೆ, ನಮಗೆ ನಾಕಾಣಿ ಕೊಡ್ತಾರೆ. ಆದರೆ ದೌಲತ್ ಬೇರೆ ಕಾಲ ಮೇಲೆ ಕಾಲು ಹಾಕ್ಕೊಂಡು ಕೆಲಸ ಮಾಡಯ್ಯೋ ಅಂತ. ಏನು ಬದುಕು ರೀ, ಅಯ್ಯೋ ಹೋಗಪ್ಪ.
ಅಲ್ಲ, ಕೆಲಸ ಮಾಡಕ್ ಬಂದಿದ್ಯೋ, ಪೈರು ಹಾಕಕ್ ಬಂದಿದ್ಯೋ?
ಹಿಂಗೆ ಬಿಟ್ಟರೆ ಮಾತಾಡ್ತಾನೆ ಇರ್ತಾರೆ ಜನ. ನಮ್ಮ ಕಷ್ಟ ಅವ್ರಿಗೇನು ಗೊತ್ತು. ಫಸ್ಟ್ ಎಂಡ್ ಮಾಡ್ಬಿಡೋಣ ವಿಡಿಯೋನ.